ನಮಸ್ಕಾರ ಕೇಳುಗರೆ. ಸಂಶೋಧನೆಗೆ ಹೊಸ ಮಾರ್ಗ ತೋರಿಸಿದ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರು ಸಂಶೋಧನೆ ಎಂಬ ಅಧ್ಯಯನ ಶಿಸ್ತಿಗೆ ಪರ್ಯಾಯ ಹೆಸರಾಗಿಯೇ ಪ್ರಸಿದ್ಧರಾಗಿದ್ದಾರೆ. ಭೂತದಲ್ಲಿ ಹುದುಗಿ ಹೋಗಿರುವ ಸಂಸ್ಕೃತಿ ಇತಿಹಾಸದ ಪುಟಗಳನ್ನು ಶೋಧಿಸಿ, ಪರಿಷ್ಕರಿಸಿ ವಸ್ತುನಿಷ್ಠವಾದ ನಿರ್ಧಾರಗಳನ್ನು ಕೊಡುವಲ್ಲಿ ಅವರ ಸಂಶೋಧನೆ ಅನನ್ಯವಾದ ಕೆಲಸವನ್ನು ಮಾಡಿದೆ. ಆನು ಒಲಿದಂತೆ ಹಾಡುವೆ ಎಂಬುದು ಅವರ ಪ್ರವೃತ್ತಿ ಮತ್ತು ವೃತ್ತಿ ಎರಡಕ್ಕೂ ಅನ್ವಯಿಸುವಂಥ ತಾತ್ವಿಕತೆ. ತಮ್ಮ ಗಟ್ಟಿ ನಿರ್ಧಾರಗಳ ಸಂಶೋಧನೆಯಿಂದ ಡಾಕ್ಟರ್ ಕಲಬುರ್ಗಿ ಅವರು ಹಲವಾರು ಸಲ ಸಮಾಜವನ್ನು ಎದುರು ಹಾಕಿಕೊಂಡದ್ದು ಉಂಟು. ಆದರೆ ಅವರು ಎಂದೂ ತಮ್ಮ ನಿಲುವನ್ನು ಬಿಟ್ಟುಕೊಟ್ಟವರಲ್ಲ. ಇಂಥ ಗಟ್ಟಿ ನಿರ್ಧಾರದ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರಿಗೆ ಪಂಪ ಪ್ರಶಸ್ತಿಯನ್ನು ಒಳಗೊಂಡ ಹಾಗೆ ಬಂದಿರುವಂಥ ಪ್ರಶಸ್ತಿಗಳು ಹಲವಾರು. ಇದೀಗ ಆ ಪ್ರಶಸ್ತಿಗಳ ಮಾಲೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಸೇರ್ಪಡೆಯಾಗಿದೆ. ಈ ಸಂದರ್ಭದಲ್ಲಿ ಅವರೊಂದಿಗೆ ಕೆಲ ಹೊತ್ತು ಮಾತುಕತೆ. ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರೇ, ನಮಸ್ಕಾರ.
ನಮಸ್ಕಾರ.
ನಮ್ಮ ಕೇಳುಗರೆಲ್ಲರ ಪರವಾಗಿ ನಿಮಗೆ ಅಭಿನಂದನೆಗಳು. ಈ ಸಂಶೋಧನಾ ಕ್ಷೇತ್ರಕ್ಕೆ ಸಾಹಿತ್ಯ ಅಕಾಡೆಮಿ, ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದದ್ದು ಬಹಳ ಕಡಿಮೆ ಸಲ. ಈ ಅಂಶವನ್ನು ಒಳಗೊಂಡ ಹಾಗೆ ಈ ಪ್ರಶಸ್ತಿಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಈಗ ಕನ್ನಡಿಗರಾದ ನಾವು ಸುವರ್ಣ ಕರ್ನಾಟಕದ ಸಂಭ್ರಮದಲ್ಲಿದ್ದೇವೆ. ಅದರಲ್ಲಿಯೂ ಸಾಹಿತ್ಯ ಸಮ್ಮೇಳನದ ಹಬ್ಬದ ಒಂದು ವಾತಾವರಣದಲ್ಲಿ ಈ ಪ್ರಶಸ್ತಿ ನನಗೆ ಪ್ರಾಪ್ತವಾದದ್ದು ವಿಶೇಷ ಸಂತೋಷವನ್ನುಂಟು ಮಾಡಿದೆ.
ನಿಮಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ತಂದುಕೊಟ್ಟ ಕೃತಿ ಮಾರ್ಗ 4 ಅನ್ನೋದು. ಇದು ಒಂದು 100 ಸಂಶೋಧನಾ ಪ್ರಬಂಧಗಳ ಒಂದು ಸಂಕಲನ. ಮಾರ್ಗ ಅನ್ನೋ ಶಬ್ದನೇ ಒಂದು ವಿಶಿಷ್ಟ ಅರ್ಥ ತುಂಬಿಕೊಂಡಿರುವಂಥದ್ದು. ದೇಸಿಗೆ ಪ್ರತಿಯಾಗಿ ನಾವು ಇದನ್ನು ಸಾಮಾನ್ಯವಾಗಿ ಬಳಸ್ತೇವೆ. ನೀವು ದೇಸಿಯನ್ನು ಬಿಟ್ಟಿಲ್ಲ, ಹಾಗೆ ದೇಸಿಯನ್ನು ಬಿಡದೆ ಮಾರ್ಗದಲ್ಲಿ ನಡೆದಿದ್ದೀರಿ. ಈ ಸಮನ್ವಯವನ್ನು ನೀವು ಸಾಧಿಸಿದ್ದು ಹೇಗೆ?
ಈ ಸಮನ್ವಯ ನಮ್ಮ ಪರಂಪರೆಯೊಳಗೆ ಅದೆ. ನಮ್ಮ ಆದಿಕವಿ ಅಗ್ರಕವಿಯಾದ ಪಂಪ ದೇಶಿಯೊಳು ಪುಗುವುದು ಪಕ್ಕು ಮಾರ್ಗದೊಳೆ ತಳ್ಬೋದು ಅನ್ನುವ ಮಾತು ಹೇಳ್ತಾನೆ. ಅದಕ್ಕಾಗಿ ನಾವು ಮಾರ್ಗೀಯ ಆಗುವುದು ಅಂತಂದ್ರೆ ದೇಶೀಯತೆಯನ್ನು ಬಿಡೋದು ಅಂತ ಅರ್ಥ ಅಲ್ಲ. ಅವೆಲ್ಲರೂ ಒಂದು ಸಮನ್ವಯ ಮಾಡ್ಕೊಳ್ಬೇಕಾಗ್ತದೆ. ಅಂಥ ಒಂದು ಸಂಪ್ರದಾಯ ನಮ್ಮ ಸಾಹಿತ್ಯಗಳು ಮೊದಲಿದ್ದರೂ ಅದ. ಅದರ ಒಂದು ಮುಂದುವರಿಕೆಯಾಗಿ ನಾನು ಇದನ್ನು ಮಾಡ್ತಾಯಿದ್ದೇನೆ. ಇನ್ನೂ ಒಂದು ಮಾರ್ಗ ಅನ್ನುವಂಥ ಹೆಸರಿಡ್ಲಿಕ್ಕೆ ಕಾರಣ ಅಂತಂದರೆ ನನ್ನದು ಥೀಸಿಸ್ ವಿಷಯ ಕವಿರಾಜ ಮಾರ್ಗ.
ಮಾರ್ಗ.
ಆಮೇಲೆ ಇನ್ನೂ ಒಂದು ವಿಷಯ ಅಂದರೆ ನಾನು ಹುಟ್ಟಿದ್ದು ಮಾರ್ಗಶಿರ ಮಾಸದೊಳಗೆ.
<laughs> ಸೊ ಮಾರ್ಗಕ್ಕೆ ಬೇರೆ ಬೇರೆ ಆಯಾಮಗಳದಾವ.
ಬೇರೆ ಬೇರೆ ಆಯಾಮಗಳದಾವೆ. ಆಮೇಲೆ ಮಾರ್ಗ ಅಂತಂದ್ರೆ ಶೋಧ ಅಂತೂ ಹೌದು, ಮಾರ್ಗ ಅಂದ್ರೆ ದಾರಿ ಅಂತೂ ಹೌದು.
ದಾರಿ.
ಆದ್ದರಿಂದ ಈ ಹೆಸರಿಟ್ಟು ನಾನು ಸಂಶೋಧನೆ ಮಾಡಿದೆ.
ಈ ಸಂಶೋಧನೆ ಅಂದ್ರೇನೆ ಒಂದು ಜನಪ್ರಿಯ ಅಲ್ಲದ ಮತ್ತು ಅತ್ಯಂತ ಕಷ್ಟಕರವಾದ ಕೆಲಸ. ಶ್ರಮ ಮತ್ತು ತಾಳ್ಮೆ ಎರಡನ್ನೂ ಬಯಸುವಂಥದ್ದು. ಇಂಥ ಕ್ಷೇತ್ರಕ್ಕೆ ನೀವು ಒಲಿದದ್ದು ಹೆಂಗೆ?
ನಾನು ಹಳ್ಳಿಯ ಅವಿಭಕ್ತ ಕುಟುಂಬದೊಳಗೆ ಹುಟ್ಟಿ ಬೆಳೆದಂಥ.
ಅವಿಭಕ್ತ ಕುಟುಂಬದವರಿಗೆ ಒಂದು ಪರಂಪರೆಯ ಬಗ್ಗೆ ಅತಿಯಾದ ಮೋಹ ಇರ್ತದೆ.
ನಿಜ.
ನನ್ನ ಕುಟುಂಬ, ನನ್ನ ಅಣ್ಣ, ನನ್ನ ತಮ್ಮ ಅಂತನ್ನುವಂಥದ್ದು. ಈ ಒಂದು ಪರಂಪರೆಯ ಒಂದು ಮೋಹದಲ್ಲ, ಈ ಪರಂಪರೆಯ ಮೋಹ ನನ್ನ ಕುಟುಂಬದ ಒಂದು ಪರಂಪರೆಯ ಮೋಹ ನನ್ನ ರಾಜ್ಯದ ಒಂದು ಪರಂಪರೆಯ ಮೋಹವಾಗಿ ಬೆಳೆಯಿತು ನನಗೆ. ಹೀಗಾಗಿ ನಾನು ಸಂಶೋಧನೆಗೆ ಹೊರಳಲಿಕ್ಕೆ ಅದೇ ಮೂಲ ಬೀಜ. ಆಮೇಲೆ ಮತ್ತೆ ಏನೇನೋ ಎಲ್ಲ ಒತ್ತಡಗಳಾಗಲಿ ಅಥವಾ ಏನಾದರೂ ದಾರಿಗಳಾಗಲಿ ಅವು ನನಗೆ ಒದಗಿ ಬಂದು ಮುಂದೆ ಆ ಸಂಶೋಧನೆ ಬೆಳೆದೆ.
ಅಂದರೆ ವ್ಯಷ್ಟಿ ನೆಲೆಯಿಂದ ಸಮಷ್ಟಿಯನ್ನು ಶೋಧಿಸುವಂತಹ ಒಂದು.
ಸಮಷ್ಟಿ. ಹೌದು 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 ಹೌದು.
ಇವತ್ತು ಈ ಸಂಶೋಧನೆ ಅನ್ನೋ ಪದವನ್ನು ಸಾಮಾನ್ಯವಾಗಿ PhDಗಳಿಗೆ ಅನ್ವಯಿಸಿ ಹೇಳೋದೇ ಹೆಚ್ಚು.
ಹ್ಞೂ ಹ್ಞೂ
ಈ PhD ಸಂಶೋಧನೆಗೂ ಮತ್ತು ಇತಿಹಾಸ ಹಾಗೂ ಈ ಸಂಸ್ಕೃತಿಯನ್ನು ಕುರಿತ ನಿಜವಾದ ಸಂಶೋಧನೆಗೂ ಇರುವಂಥ ಸಂಬಂಧ ಏನಂತೀರಿ?
ಹ್ಞೂ
ಹಾಗೆಯೇ ಸಂಶೋಧನೆ ಅಂದರೆ ನಾವು ಇವತ್ತು ಬರೀ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದೇನೋ ಅನ್ನೋ ರೀತಿಯೊಳಗೆ ಬಳಸ್ತಿರ್ತೇವೆ.
ಹ್ಞೂ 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 ಬಳಸ್ತು. ಹ್ಞೂ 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 ಹ್ಞೂ
ಇದು ಬರೀ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು ಹೆಂಗೆ? ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು.
ಒಂದು ಇದು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದಂತಲ್ಲ. ಸಂಶೋಧನೆ ಅನ್ನೋದು ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಈ ಕಲಾ ನಿಕಾಯದಲ್ಲ, ಈ ಮೂರು ನಿಕಾಯಗಳಿಗೆ ಸಂಬಂಧಪಟ್ಟಂಥ ಒಂದು ಅಧ್ಯಯನದ ಒಂದು ಶಿಸ್ತಿದು. ಸೈನ್ಸ್ ಒಳಗೂ ಸಂಶೋಧನೆ ಮಾಡ್ತಾರೆ, ಆದ್ರೆ ಅದು ಆವಿಷ್ಕರಣ ಅದು. ಆದ್ರೆ ಈ ಆರ್ಟ್ಸ್ ಒಳಗೆ ಮಾಡ್ತೀವಲ್ಲ, ಇದು ಅನ್ವೇಷಣೆ. ಇದು ಅಂದರೆ ಅನ್ವೇಷಣೆ ಅಂತಂದ್ರೆ ಕಳೆದದ್ದನ್ನು ಹುಡುಕೋದು, ಆವಿಷ್ಕರಣ ಅಂದರೆ ಹೊಸದನ್ನು ಹುಡುಕೋದು.
ಅನ್ವೇಷಣೆ.
ಹೀಗಾಗಿ ವಿಜ್ಞಾನದಲ್ಲಿರುವಂಥದ್ದು ಆವಿಷ್ಕರಣ, ಈ ಕಲಾ ನಿಕಾಯದಲ್ಲಿರುವಂಥದ್ದು ಅದು ಅನ್ವೇಷಣೆ ಅಂತ.
ನಿಕಾಯಗಳು PhDಗೆ ಸಂಬಂಧಪಟ್ಟ ಹಾಗೆ ಒಂದು
PhD ಸಂಬಂಧಪಟ್ಟಂತೆ ಹೇಳೋದಾದರೆ, PhD ಇವತ್ತು ಕೇವಲ ಒಂದು ಪದವಿಗಾಗಿ ಮಾಡುವಂಥ ಒಂದು ಕೆಲಸ ಆಗಿಬಿಟ್ಟದೆ. ಹೀಗಾಗಿ ಅಲ್ಲಿ ಸಂಶೋಧನೆ ವಿಷಯಕ್ಕಿಂತ ಸುಮ್ಮನೆ ಪದವಿಯ ಒಂದು ವಿಚಾರವಾಗಿ ಮಾಡಿದಂಥ ಒಂದು ಪ್ರಯತ್ನ ಅಲ್ಲಿ ಕಂಡು ಬರ್ತದೆ. ಅದಕ್ಕೆ ಇವತ್ತು 100ಕ್ಕೆ 80ಕ್ಕೆ 90ರಷ್ಟು PhD ಪ್ರಬಂಧಗಳು ಸಂಶೋಧನಾ ಪ್ರಬಂಧಗಳಲ್ಲ.
ಅಲ್ಲ, ಅದಕ್ಕೆ ವಿಮರ್ಶೆಗೆ ಪರ್ಯಾಯ ಅನ್ನೋ ರೀತಿಯೊಳಗೂ ಬಳಸ್ತಾರೆ ಅದನ್ನು.
ಬಳಸ್ತಾರೆ.
ಈ ಸಂಶೋಧನೆ ಬಯಸುವಂಥ ಶಿಸ್ತು ಯಾವುದು ಮತ್ತು ಅದರ ಒಟ್ಟು ನಡಿಗೆ ಯಾವ್ಯಾವ ಹಂತಗಳನ್ನು ಒಳಗೊಂಡಿರ್ತದೆ ಅಂತೀರಿ?
ಹ್ಞೂ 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 ನನ್ನನ್ನು ಒಬ್ಬರು ಸಮಗ್ರ ಸಂಶೋಧಕ ಅಂತ ಕರೆದರು. ಸಮಗ್ರ ಸಂಶೋಧಕ ಅಂತಂದರೆ ಅವನ ಒಟ್ಟು ಅಧ್ಯಯನದೊಳಗೆ ಮೂರು ಹಂತಗಳು ಕಂಡು ಬರ್ತವೆ. ಒಂದು ಆಕರ ಶೋಧ, ಒಂದು ಆಕರ ವಿಶ್ಲೇಷಣೆ, ಇನ್ನೊಂದು ಆಕರ ವ್ಯಾಖ್ಯಾನ ಅಂತ. ಆಕರ ಶೋಧ ಭಾಳ ಮೊಟ್ಟ ಮೊದಲಿಗೆ, ಯಾಕಂದರೆ ನೋ ಸೋರ್ಸ್ ನೋ ರಿಸರ್ಚ್ ಅಂತ ಹೇಳ್ತಾರೆ. ಹೀಗಾಗಿ ಆಕರ ಶೋಧ ಮಾಡಬೇಕಾಗ್ತದೆ. ಮೊದಲು ಈ ಬ್ರಿಟಿಷ್ ವಿದ್ವಾಂಸರಿದ್ದಂಥ ಸಂದರ್ಭದೊಳಗೆ ಮತ್ತು ದೇಶಿ ವಿದ್ವಾಂಸರ ಮೊದಲನೇ ಘಟ್ಟದೊಳಗೆ ಆಕರ ಶೋಧದ ಕೆಲಸವನ್ನು ಭಾಳ ಮಾಡಿದರು. ಕರ್ನಲ್ ಮೆಕೆಂಜಿ ಆಯಿತು, ಆರ್ ನರಸಿಂಹಾಚಾರ್ಯರಾಯಿತು, ಇಂಥವರೆಲ್ಲ ಕುಂದಣಗಾರರಾಯಿತು, ಇವರೆಲ್ಲ ಆಕಾರ ಶೋಧದ ಕಡೆ ಹೆಚ್ಚು ಗಮನ ಕೊಟ್ಟರು. ಆಮೇಲೆ ಈ ಆಕಾರವನ್ನು ವಿಶ್ಲೇಷಣೆ ಮಾಡೋದು, ವಿಶ್ಲೇಷಣೆ ಮಾಡಿ ನಮ್ಮ ಒಂದು ಇತಿಹಾಸ ಇತ್ತಲ್ಲ, ಅದು ಒಂದು ಅದರ ಕೊಂಡಿಗಳೆಲ್ಲ ಕಳಚಿ ಹಿಂದೆ ಮುಂದಾಗಿಬಿಟ್ಟಿದ್ದು. ಅದಕ್ಕೆ ಅದನ್ನು ಸಕ್ರಮಗೊಳಿಸ್ಬೇಕಾಗಿತ್ತು, ಇತಿಹಾಸವನ್ನು ಸಕ್ರಮಗೊಳಿಸ್ಬೇಕಾಗಿತ್ತು.
ಅವನು ಜೋಡಿಸು.
ಆ ಕೆಲಸವನ್ನು ನಮ್ಮ ಹಿರಿಯರು ಮಾಡಬೇಕಾಗಿತ್ತು. ಅದು ಸಕ್ರಮಗೊಳಿಸೋದಿಲ್ಲ, ಅದು ವಿಶ್ಲೇಷಣಾತ್ಮಕವಾದಂಥ ಒಂದು ಸಂಶೋಧನೆ. ಇನ್ನು ವ್ಯಾಖ್ಯಾನ ಅಂತಂದ್ರೆ ಆ ಇತಿಹಾಸ ನಿರ್ಮಾಣ ಆಗಲಿಕ್ಕೆ ಹಿಂದಿರೋ ಕಾರಣಗಳೇನು, ಕಾರಣ ಶೋಧದ.
ಅವನ ಶೋಧನೆ.
ಆ ಕಾರಣ ಶೋಧ ಬಹಳ ಮುಖ್ಯವಾದದ್ದು. ಆ ಕಾರಣ ಶೋಧ ಅದರ ಕೂಡ ಅದರ ಪರಿಣಾಮ ಶೋಧ ಒಂದದ.
ಹ್ಞೂ ಹ್ಞೂ
ಇದು ಒಂದು ಇತ್ತೀಚೆಗೆ ನನಗೆ ಅನಿಸಿದ್ದು. ಬರೀ ನಾವು ಬರೀ ವ್ಯಾಖ್ಯಾನಾತ್ಮಕ ಸಂಶೋಧನೆ ಬಿಡ್ತಿದ್ದೆ ನಾನು, ಅದರ ಮುಂದಿನ ವ್ಯಾಖ್ಯಾನ ಅಂದಾಗ ಬರೀ ಅದು ಕೇವಲ ಕಾರಣ ಶೋಧಕ್ಕೆ ನಿಂತು ಬಿಡ್ತಿತ್ತು. ಆದರೆ ಕಾರಣ ಶೋಧ, ಕಾರ್ಯಶೋಧ ಮತ್ತು ಪರಿಣಾಮ ಶೋಧ ಈ ಮೂರು ಇದ್ದಾಗ ಮಾತ್ರ ಇದು ಪೂರ್ಣ ಶೋಧ ಆಗ್ತದೆ ಅನಿಸಿದ್ದು ನನಗೆ.
ಪರಿಣಾಮದ. ಓಹೋ, ಅಂದರೆ ಇದು ಒಟ್ಟು ಸಂಶೋಧನೆ ನಡಿಗೆ ಇದು.
ನಡಿಗೆ ನಡಿಗೆ.
ಹಾಗೆಯೇ ಈ ಸಂಶೋಧನೆ ಅನ್ನೋದು ಸಂಸ್ಕೃತಿ ಶೋಧನೆ ಆಗೋದು ಹೇಗೆ, ಮತ್ತು ಆಗಲೇ ನೀವು ಹೇಳಿದ ಹಾಗೆ ಸಮಗ್ರ ಶೋಧನೆ ಆಗೋದು ಹೇಗೆ?
ಸಮಗ್ರ ಶೋಧನೆ ಅನ್ನೋದು ಅದು ಸಂಶೋಧನೆಯ ಘಟ್ಟಗಳವು.
ಹ್ಞೂ
ಅದು ಸಂಸ್ಕೃತಿ ಶೋಧ ಅಂತಂದರೆ ಮೊದಲು ಸಂಸ್ಕೃತಿ ಅಂತ ವಿಚಾರ ಮಾಡ್ಕೊಳ್ಬೇಕು. ಸಂಸ್ಕೃತಿ ಅಂತಂದರೆ ಸಮೂಹ ಸಮ್ಮತವಾದ ಜೀವನ ಪದ್ಧತಿ. ಒಂದು ಸಮುದಾಯ ಒಂದು ಜೀವನ ಪದ್ಧತಿ ಒಪ್ಕೊಳ್ಳುತ್ತಂದರೆ ಅದು ಅದರ ಸಂಸ್ಕೃತಿ.
ಸಂಸ್ಕೃತಿ
ಅದು ಸರಿಯೋ ತಪ್ಪೋ ಅದು ಆಮೇಲೆ ವಿಚಾರ ಅದು. ಅದಕ್ಕಾಗಿ ಸಮಗ್ರ ಒಂದು ಸಂಶೋಧನೆಯ ಸಂದರ್ಭದೊಳಗೆ ಸಂಸ್ಕೃತಿಯನ್ನು ಕುರಿತು ಹೇಳೋದಂತಂದರೆ ಜೀವನ ಪದ್ಧತಿಗಳು ಏನಿದ್ದು ಇದನ್ನು, ಯಾಕಂದ್ರೆ ಪದ್ಧತಿಯನ್ನು ಬಿಟ್ಟು ನಾವು ಬದುಕಲಿಕ್ಕೆ ಆಗೋದಿಲ್ಲ ಸಮಾಜದೊಳಗೆ.
ಆಗೋದಿಲ್ಲ,
ಹೀಗೆ ಪ್ರಾಚೀನ ಕರ್ನಾಟಕದಲ್ಲಿ ಯಾವ ಪದ್ಧತಿಗಳಿದ್ದವು ಆ ಪದ್ಧತಿ ಶೋಧದಲ್ಲ, ಅದು ಸಂಸ್ಕೃತಿ ಶೋಧ ಅನ್ನಿಸ್ಕೊಳ್ತದೆ. ಆದರೆ ಪದ್ಧತಿ ಒಳಗೆ ಒಳ್ಳೆಯ ಅಂಶ ಇರ್ಬೋದು, ಕೆಟ್ಟ ಅಂಶನೂ ಇರ್ಬೋದು.
ಕೆಟ್ಟ
ಆದರೆ ಅವೆಲ್ಲರೂ ಕೂಡಿ ನಾವು ಸಂಸ್ಕೃತಿ ಕರಿತೀವಿ.
ನಿಜ.
ಬಹುಶಃ ನನಗೆ ಹಂಗೆ ಕರಿಬಾರ್ದು ಅನಿಸ್ತದೆ.
ಹಾಂ ಹಾಂ,
ಒಳ್ಳೇದು ಕೆಟ್ಟುಕೊಡ್ದ ಕೆಟ್ಟದ್ದು ಸಂಸ್ಕೃತಿ ಹೆಂಗೆ ಆಗ್ತದೆ?
ಆಗೋದಿಲ್ಲ, ಆಗೋದಿಲ್ಲ,
ಅದಕ್ಕಾಗಿ ಒಟ್ಟ ಜೀವನ ಪದ್ಧತಿ ನನಗೆ ಆಕೃತಿ ಅಂತ ಕರಿಬೇಕು. ಆಕೃತಿಯೊಳಗೆ ಸಂಸ್ಕೃತಿ ಇರ್ತದೆ, ವಿಕೃತಿನೂ ಇರ್ತದೆ.
ವಿಕೃತಿನೂ ಇರ್ತದೆ.
ಆದ್ದರಿಂದ ಇನ್ಮೇಲೆ ಕಲ್ಚರ್ಗೆ ನಾವು ಸಂಸ್ಕೃತಿ ಕರಿಬಾರ್ದು, ಆಕೃತಿ ಅಂತ ಕರೀದು. ಇದು ಸ್ವಲ್ಪ ವಿಚಾರ ಮಾಡಬೇಕಾದ ಹೊಸ ಅಂಶ ಅಂತ ಅನ್ನಿಸ್ತಾ ಇದೆ
ಈ ಶಾಸನ, ಜಾನಪದ, ಇತಿಹಾಸ, ಸಂಸ್ಕೃತಿ, ವಚನ ಸಾಹಿತ್ಯ, ಸ್ಥಳನಾಮ, ನಾಮವಿಜ್ಞಾನ ಹೀಗೆ ಹಲವು 10 ಕ್ಷೇತ್ರಗಳನ್ನು ಕುರಿತಂತೆ ನೀವು ಸಂಶೋಧನೆ ಮಾಡಿದ್ದೀರಿ. ಈ ಒಟ್ಟಾರೆ ಸಂಶೋಧನಾ ಅಧ್ಯಯನದ ಮೂಲ ಮತ್ತು ಮುಖ್ಯ ಗುರಿ ಏನು ನಿಮ್ಮ ದೃಷ್ಟಿಯೊಳಗೆ?
ನನ್ನ ದೃಷ್ಟಿಯೊಳಗೆ. ಸಂಶೋಧನೆ ಅಂತ ಅನ್ನೋದು ಅದು ಕೇವಲ ಗತಕಾಲದ ಶೋಧ ಅಲ್ಲ. ಗತಕಾಲದ ಶೋಧವನ್ನು ಮಾಡುತ್ತಲೇ ವರ್ತಮಾನದ ಮೇಲೆ ಬೆಳಕು ಬೀಳಬೇಕು. ವರ್ತಮಾನಕ್ಕೆ ಉಪಯೋಗ ಇಲ್ಲದಂಥ ಸಂಶೋಧನೆ ಅದಲ್ಲ, ಅದು ಅಪೂರ್ಣ ಶೋಧ, ಅರ್ಧ ಶೋಧ ಅಂತ ನನ್ನ ಅಭಿಪ್ರಾಯ. ಇಲ್ಲಿವರೆಗೆ ಇತಿಹಾಸದ ಚೌಕಟ್ಟನ್ನು ಹೊಂದಿಸೋ ಸಂಬಂಧ ನಮ್ಮಲ್ಲಿ ಏನು ಮಾಡ್ತು, ಚರಿತ್ರೆ ಶೋಧ ಮಾಡಿಬಿಟ್ರು. ಚರಿತ್ರೆ ಶೋಧ ಮಾಡಿಬಿಟ್ರೆ ಅಷ್ಟು ಪೂರ್ಣ ಸಂಶೋಧನೆ ಅನಿಸೋಲ್ಲ ಅದು. ಆ ಚರಿತ್ರೆಯನ್ನು ಇಟ್ಟುಕೊಂಡು ಅದರ ಪರಿಣಾಮ ಏನಾಗಿದೆ ಇವತ್ತು ಸಮಾಜದ ಮೇಲೆ, ಅದಕ್ಕಾಗಿ ಅದು ಗತಕಾಲದ ಶೋಧ ಹೌದು, ವರ್ತಮಾನದ ಸೃಷ್ಟಿಯೂ ಹೌದು ಅಂತೆ ಸಂಶೋಧನೆ ಅಂತ. ಹೊಸ ವರ್ತಮಾನ ಸೃಷ್ಟಿ ಮಾಡಬೇಕು. ನಮ್ಮ ವರ್ತಮಾನದೊಳಗೆ ಅನೇಕ ತಪ್ಪುಗಳದಾವೆ, ಅನೇಕ ದೋಷಗಳದಾವೆ. ಯಾಕಂದರೆ ಇತಿಹಾಸವನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಿಲ್ಲ, ಅಥವಾ ಕೆಲವು ಜನರು ಉದ್ದೇಶಪೂರ್ವಕವಾಗಿ ಇತಿಹಾಸವನ್ನು ತಿರುಚಿ ಜನರನ್ನು ಮೋಸಗೊಳಿಸ್ತಾ ಇದ್ದಾರೆ, ಮೋಸಗೊಳಿಸಿ ಶೋಷಣೆ ಮಾಡ್ತಾ ಇದ್ದಾರೆ.
ಮಾಡಿಲ್ಲ.
ಅದಕ್ಕಾಗಿ ಸಂಶೋಧನೆಯ ಮುಖ್ಯ ಒಂದು ಗುರಿ, ಅಂತಿಮ ಪರಿಣಾಮ ಅಂತಂದರೆ ವರ್ತಮಾನವನ್ನು ಅದನ್ನು ಶುದ್ಧೀಕರಣ ಮಾಡೋದು. ಈ ಕೆಲಸ ಮಾಡಿದರೆ ಮಾತ್ರ ಅದು ಸರಿಯಾದ ಸಂಶೋಧನೆ ಅಂತ ಅನಿಸ್ತಾ ಇದೆ.
ಸಂಶೋಧನೆ ಅನ್ನೋದು ಬಹುಶಃ ಅಂತಿಮವಾದದಲ್ಲ, ನೀವು ಇದನ್ನು ಒಪ್ತೀರಿ ಅನ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಹೀಗಿದ್ರೂ ನೀವು ಖರೆ ಖರೆ ಸಂಗ್ಯಾಬಾಳೆ ಅಂತ ಹೆಸರಿಟ್ಟೇನೆ ಅಂತಿಮ ಸತ್ಯವನ್ನೇ ಹೇಳ್ತೇನೆ ಅನ್ನೋ ರೀತಿ ನಾಟಕ ಬರೆದಿದ್ದೀರಿ, ಇದು ಸರಿನೇ?
ಹ್ಞೂ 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 ಹ್ಞೂ
ಮತ್ತು ನಾಳಿನ ಸಂಶೋಧನೆ ಇದನ್ನು ಹೊಡೆದು ಹಾಕಬಹುದಲ್ಲ ಅಂತ.
ನೋಡಿ, ನಾನೇ ಒಂದು ಕಡೆ ಸ್ಪಷ್ಟವಾಗಿ ಹೇಳಿದ್ದೀನಿ, ಸಂಶೋಧನೆ ಅನ್ನುವುದು ಅಲ್ಪ ವಿರಾಮ, ಅರ್ಧ ವಿರಾಮಗಳ ಮೂಲಕ ಪೂರ್ಣ ವಿರಾಮಕ್ಕೆ ಸಾಗುವ ಕ್ರಿಯೆಯಾಗಿದೆ.
ಪೂರ್ಣ
ಪೂರ್ಣ ವಿರಾಮ ಕ್ರಿಯೆ ಅಲ್ಲ, ಸುಮ್ಮನೆ ಹೋಗೋದು ಹಂಗೆ ಅದು.
ಅಲ್ಲ,
ಆದ್ದರಿಂದ ಸಂಶೋಧನೆ ಒಳಗೆ ಪರಮ ಸತ್ಯ ಅಂತನ್ನೋದು ಅದು ನಿಜದ ನೆಲೆ ತಿಳಿದವರಿಲ್ಲ, ಬೇಂದ್ರೆ ಹೇಳ್ತಾರೆ, ನಿಜದ ನೆಲೆ ತಿಳಿದವರಿಲ್ಲ.
ಇಲ್ಲ, ಅದೇ ಅದೇ.
ಅದಕ್ಕಾಗಿ ಅದೊಂದು ಕ್ರಿಯೆ. ನನಗೆ ಸಂಜ್ಞಾಬಾಳೆ ಬಗ್ಗೆ ಹೇಳಬೇಕಾಗಿದ್ದು ಏನಂದರೆ, ಇದು ಖರೆ ಖರೆ ಸಂಜ್ಞಾಬಾಳೆ ಅಂತ ಇಟ್ಟು ಹೆಸರು ನಾ ಇಟ್ಟಿದ್ದಲ್ಲ, ಅದನ್ನು ಪ್ರೇಕ್ಷಕರು ಇಟ್ಟದ್ದು.
ಓಹೋ ಓಹೋ, ನೋಡಿದವರು
ನಾ ಏನೋ ಹೆಸರು ಇಡಬೇಕಂತ ನೋಡಿದಾಗ ಪ್ರೇಕ್ಷಕರು ಅದನ್ನು ಖರೆ ಖರೆ ಅಂತ ಕರೆದು ಬಿಟ್ಟರು, ಖರೆ ಖರೆ ಸಂಜ್ಞಾಬಾಳೆ ಅಂದ್ರೆ ನನಗೊಂದು ವರ್ಷನ್ ಸಿಕ್ತು.
ನಿಜ. ಹಾಂ,
ಮುಂದೆ ಇನ್ನೊಂದು ಬೇರೆ ವರ್ಷನ್ ಸಿಕ್ಕರೆ ಮತ್ತೊಬ್ಬ ಅದನ್ನು ಬೇರೆ ರೀತಿಯೊಳಗೆ ಬರಲಿಕ್ಕೆ ಸಾಧ್ಯತೆ ಅದ. ಅದೇ ಅಂತ್ಯ ಮತ್ತು ನನ್ನ ಅಭಿಪ್ರಾಯನಲ್ಲ.
ಮಾರ್ಗ 4 ಕುರಿತ ಹಾಗೆ ಒಂದೆರಡು ಮಾತು ಏನಾದರೂ ಹೇಳ್ತೀರಾ ನೀವೇ?
ಮಾರ್ಗ 4 ಇದು 100 ಪ್ರಬಂಧಗಳ, ಸಂಶೋಧನ ಪ್ರಬಂಧಗಳ ಒಂದು ಸಂಪುಟ. ಈ ಮೊದಲು ನಾನು 100 ಪ್ರಬಂಧಗಳ ಸಂಪುಟದಂತೆ 3 ಸಂಪುಟಗಳನ್ನು, ಅಂದರೆ 300 ಲೇಖನಗಳ ಸಂಪುಟಗಳನ್ನು ಪ್ರಕಟಿಸಿದ್ದೆ.
ಹೌದು,
ನಾನು ಏನಾಯಿತು, ಹಂಪಿ ವಿಶ್ವವಿದ್ಯಾಲಯಕ್ಕೆ ಕುಲಪತಿಯಾಗಿ ಹೋದ ಸಂದರ್ಭದೊಳಗೆ ನನಗೆ ಸಮಯ ಬರಲಿಕ್ಕೆ ಸಿಗಲಿಲ್ಲ. ಆದರೂ ನನಗೆ ಆಗಾಗ ವಿಷಯಗಳು ಹೊಳಿತಿದ್ವಲ್ಲ, ಹೊಳೆದಾಗ ಅವನ್ನು ನಾನು ಒಂದು ಡೈರಿ ಒಳಗೆ ನೋಟ್ ಮಾಡ್ತಾ ನೋಟ್ ಮಾಡ್ತಾ ಇದ್ದೆ. ಹೀಗಾಗಿ ನನ್ನ ಒಂದು ದೃಷ್ಟಿಯೊಳಗೆ ಸುಮಾರು 200 ಲೇಖನ ಆಗುವಷ್ಟು ನಾನು ಮಟೀರಿಯಲ್ ಸ್ವಲ್ಪ ರಾ ಮಟೀರಿಯಲ್ ಕಲೆಕ್ಟ್ ಮಾಡಿಟ್ಟು ಇತ್ತೆ.
ಮಾಹಿತಿ
ಅದು ನಾನು ನಿವೃತ್ತರಾದ ಬಳಿಕ ಆಗ ಅದನ್ನು ಇಟ್ಕೊಂಡು ಏಕಕಾಲಕ್ಕೆ ಕೂತು 100 ಲೇಖನಗಳನ್ನು ನಮ್ಮ ಗಿರಡ್ಡಿಯವ್ರು ಹೇಳ್ತಾರೆ, 100 ಲೇಖನ ಬರೋದಿಲ್ಲ ಒಮ್ಮೆ ಕೂತು ಅಂತನ್ನುವಂಥ ಮಾತು ಅವನ ಗಿರಡ್ಡಿ ಪದೇ ಪದೇ ಆ ಮಾತು ಅಂತಾರೆ. ಅದನ್ನು ನಾನು 100 ಲೇಖನಗಳನ್ನು ಬರೆದೆ. ಈ 100 ಲೇಖನ ಬರೆದ ಸಂದರ್ಭದೊಳಗೆ ನಾನು ಕೆಲವು ಮಾತುಗಳನ್ನು ಮುನ್ನುಡಿಯೊಳಗೆ ಹೊಸದಾಗಿ ಹೇಳಬೇಕಂತ ಅನಿಸ್ತು. ಏನು ಅಂತಂದರೆ, ಸಂಶೋಧನೆ ಅನ್ನೋದು ಇತ್ತೀಚೆಗೆ ಆಧುನಿಕ ಕಾಲದಲ್ಲಿ ಹುಟ್ಟಿದಂಥ ಒಂದು ಶಿಸ್ತು, ಅದು ಅಧ್ಯಯನ ಶಿಸ್ತು.
ಅಧ್ಯಯನ ಶಿಸ್ತು
ಅದರೊಳಗೆ ಒಂದು ಧಾರವಾಡ ಮಾದರಿ, ಒಂದು ಮೈಸೂರು ಮಾದರಿ ಅಂತದೆ. ಧಾರವಾಡ ಮಾದರಿ ಅಂದರೆ ಸಂಸ್ಕೃತಿ ಶೋಧ ಶಂಬಾದ್ದು.
ಶಂಬ
ಆಮೇಲೆ ಮೈಸೂರು ಮಾದರಿ ಅಂದರೆ ಚರಿತ್ರೆ ಶೋಧ ಆರ್ ನರಸಿಂಹಾಚಾರ್ಯರು. ಅವರು ಮೈಸೂರವರು ಮದ್ರಾಸಿನ ಪ್ರಭಾವಿತರಾದರು. ಮದ್ರಾಸಲ್ಲಿ ಬ್ರಿಟಿಷರ ಪ್ರಭಾವ ಇತ್ತು. ಅಲ್ಲಿ ಮತ್ತು ಅಲ್ಲಿ ಚರಿತ್ರೆ ಒಂದು ಬ್ರಿಟಿಷರದು ಚರಿತ್ರೆ ಬಗ್ಗೆ ಭಾಳ ಪರ್ಟಿಕ್ಯುಲರ್ ಅವರು. ಹೀಗಾಗಿ ಅಲ್ಲಿ ಚರಿತ್ರೆ ಶೋಧ ಬೆಳೆದು ಬರ್ತಿತ್ತು. ನಮ್ಮದು ಒಂದು ಪುಣೆಯ ಪ್ರಭಾವ ಇತ್ತು.
ಪ್ರಭಾವಿತ
ಪುಣೆಯೊಳಗೆ ಸಂಸ್ಕೃತಿ ಶೋಧದ ಬಗ್ಗೆ ಹೆಚ್ಚು ಆಸಕ್ತಿ ಇತ್ತು. ನಮ್ಮ ಪುಣೆ ಸಂಪರ್ಕ ಕಾರಣವಾಗಿ ನಾವು ಸಂಸ್ಕೃತಿ ಶೋಧವನ್ನು ಇದು ಮಾಡಿದೆವು. ಅದಕ್ಕೆ ನನಗನ್ನಿಸ್ತು, ನಾವು ಚರಿತ್ರೆ ಶೋಧದ ಕಾಲ ಮುಗ್ದದ, ಇತಿಹಾಸ ಸರಿಪಡಿಸಿ 100ಕ್ಕೆ 82 ಸರಿಪಡಿಸೀವಿ, ಇನ್ನು ಹೆಚ್ಚಿಗೆ ಸ್ವಲ್ಪ ರಿಪೇರಿ ಮಾಡ್ಬೋದು ಅಷ್ಟೇ.
ಅಷ್ಟೇ.
ಅದಕ್ಕಾಗಿ ಇನ್ನು ಸಂಸ್ಕೃತಿ ಶೋಧ ಮಾಡೋದು ಭಾಳ ಅವಶ್ಯದ ಅಂತ ಅನಿಸಿ ಸಾಮಾನ್ಯವಾಗಿ ಎಲ್ಲ ಲೇಖನಗಳು ಸಂಸ್ಕೃತಿ ಶೋಧಕದ ಕಡೆ ಒಲವನ್ನು ತೋರಿಸುವಂಥ ಲೇಖನಗಳು. ಮತ್ತು ಕಾವ್ಯದ ಬಗ್ಗೆ ಹೇಳಬೇಕಾದ್ರೆ ಕೆಲವು ಬಹಳ ಮಹತ್ವದ ಮಾತುಗಳಿದಾವೆ. ನಾನು ಒಂದು ಮಾತು ಹೇಳಿದ್ದೇನೆ, ಸಾಹಿತ್ಯ ಅನ್ನೋದು ಅದು ಸಾರ್ವಜನಿಕ ಆಸ್ತಿ, ಅರೆ ಖಾಸಗಿ ಆಸ್ತಿ, ಖಾಸಗಿ ಆಸ್ತಿ ಅಂತ ಒಂದು ಲೇಖನ ಇದರೊಳಗೆ. ಮತ್ತು ನಮ್ಮ ಸಂಸ್ಕೃತಿ ಸಂಪ ಅದರಲ್ಲಿಯೂ ಈ ಲಿಂಗಾಯತ ಸಂಸ್ಕೃತಿ ಸಂಬಂಧಪಟ್ಟಂತೆ ಬಹಳಷ್ಟು ಮುಖ್ಯವಾದಂಥ ಮತ್ತು ಕುರುಬ ಸಂಸ್ಕೃತಿ ಸಂಬಂಧಪಟ್ಟಂಥ ಲೇಖನಗಳು ಇದರೊಳಗದ.
ಈ ಜಾಗತೀಕರಣದ ಅಥವಾ ಸರ್ವವೂ ವ್ಯಾಪಾರೀಕರಣ ಆಗ್ತಾ ಇರೋ ಪ್ರಸ್ತುತ ಸಂದರ್ಭದಲ್ಲಿ ಸಂಶೋಧನಾ ಅಧ್ಯಯನದ ದಿಕ್ಕು ದೆಸೆಗಳೇನು, ಇದರ ಭವಿಷ್ಯದ ಬಗ್ಗೆ ನಿಮ್ಮ ವಿಚಾರ ಏನು?
ಅದು ಜಾಗತೀಕರಣಕ್ಕೆ ಅದಕ್ಕೇನು ಸಂಬಂಧ ಇರಲಿಕ್ಕೆ ಅದರಿಂದ ಏನು ಪ್ರಭಾವ ಏನು ಆಗೋದಿಲ್ಲ. ಆದರೆ ನಮ್ಮ ವಿದ್ಯಾರ್ಥಿಗಳು ಸಂಶೋಧನೆ ಬಗ್ಗೆ ತೀವ್ರವಾದ ಆಸಕ್ತಿಯನ್ನು ವಹಿಸಬೇಕು. ಸಂಶೋಧನೆ ಎಲ್ಲಿ ಸಾಧ್ಯದ ಅಂತಂದರೆ, ನಾನು ಆಗಲೇ ಹೇಳಿದ ಹಾಗೆ ಪರಂಪರೆಯ ಪ್ರಜ್ಞೆ ಮುಖ್ಯ ಬೇಕಾಗ್ತದೆ. ನಮ್ಮಲ್ಲಿ ಪರಂಪರೆಯ ಬಗ್ಗೆ ಪ್ರಜ್ಞೆನೇ ಕಡಿಮೆ ಆಗ್ಯದ, ನಮ್ಮ ಪರಂಪರೆಯ ಬಗ್ಗೆ ಅಭಿಮಾನ ಕಡಿಮೆ ಆಗ್ಯದ. ಇವತ್ತು ಕರ್ನಾಟಕದ ದುಸ್ಥಿತಿ ಬರ್ಲಿಕ್ಕೆ ಕಾರಣ ಅಂದರೆ ಪರಂಪರೆ ಬಗ್ಗೆ ಇರುವಂಥ ನಿರ್ಮೋಹ. ಆ ಮೋಹವನ್ನು ಬೆಳೆಸಬೇಕಾಗ್ಯದ. ಆ ಮೋಹ ಬೆಳೆದರೆ ತಾನೇ ಸಂಶೋಧನೆ ಬೆಳೀತದೆ.
ಬೇಂದ್ರೆ ರಾಷ್ಟ್ರೀಯ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದೀರಿ ಈಗ ನೀವು. ಅಲ್ಲಿ ನೀವು ನಿಮ್ಮ ಪ್ರವೃತ್ತಿಯ ಹಿನ್ನೆಲೆಯಲ್ಲಿ ಮಾಡಬೇಕು ಅಂದ್ಕೊಂಡಿರುವಂಥ ಕೆಲಸಗಳು ಏನು?
Da Ra Bendre ಅದಲ್ಲ, ಅದು ರಾಷ್ಟ್ರೀಯ ಟ್ರಸ್ಟ್ ಅದ. ಅದು ರಾಷ್ಟ್ರೀಯ ಟ್ರಸ್ಟ್ ಹೆಸರು ಸದ ರಾಜ್ಯ ಮಟ್ಟದೊಳಗೂ ಪ್ರಸಿದ್ಧಿ ಇರಲಿಲ್ಲ. ಆದ್ದರಿಂದ ಈ ಒಂದು ವರ್ಷದೊಳಗಾಗಿ ಸ್ವಲ್ಪ ರಾಜ್ಯ ಮಟ್ಟದ ಒಂದು ಪ್ರಸಿದ್ಧಿಗೆ ಬರಲಿಕ್ಕೆ ಸಾಧ್ಯ ಆಗ್ಯದ. ಅದನ್ನು ರಾಷ್ಟ್ರೀಯ ಟ್ರಸ್ಟಾಗಿ, ಅಂತಾರಾಷ್ಟ್ರೀಯ ಟ್ರಸ್ಟಾಗಿ ಪ್ರಸಿದ್ಧಿ ತರಬೇಕು ಅನ್ನೋದು ನನ್ನ ಹಂಬಲ.
ತುಂಬ ಸಂತೋಷ ಡಾಕ್ಟರ್ ಕಲಬುರ್ಗಿ ಅವರೇ. ನಿಮ್ಮ ಬಹು ವರ್ಷಗಳ ಸಾಹಿತ್ಯ ಮತ್ತು ಸಂಶೋಧನೆಗಳಿಗೆ ಇನ್ನೂ ಹಲವು ಹತ್ತು ದೊಡ್ಡ ದೊಡ್ಡ ಪ್ರಶಸ್ತಿಗಳು ಬರಲಿ ಅಂತ ಹಾರೈಸಿ ಈ ಮಾತುಕತೆ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ.